ಮೈಸೂರಿನ ಸರಸ್ವತಿಪುರಂನಲ್ಲಿ ಆಯೋಜಿಸಿದ್ದ ಸುವರ್ಣ ಕರ್ನಾಟಕ ಸಂಭ್ರಮ ಐವತ್ತರ ಸಂಸ್ಕರಣ ಗ್ರಂಥ ಬಿಡುಗಡೆ ಸಮಾರಂಭವನ್ನು ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಉದ್ಘಾಟಿಸಿದರು. ನಂತರ ಸಂಸ್ಕರಣ ಗ್ರಂಥವನ್ನು ಬಿಡುಗಡೆಗೊಳಿಸಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವ ಸಾಧಕರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ, ಶಾಸಕ ಹರೀಶ್ ಗೌಡ, ಪ್ರೊಫೆಸರ್ ಅರವಿಂದ ಮಾಲಗತ್ತಿ, ಹಿರಿಯ ನಿವೃತ್ತ ಅರಣ್ಯ ಅಧಿಕಾರಿ ರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆದಂತಹ ಶ್ರೀ ಪ್ರೊಫೆಸರ್ ಎಸ್ ಶಿವರಾಜಪ್ಪ.
ನಾವು ಸಮಾಜ ಸೇವೆ
ಬಳಿಕ ಎನ್ ಚೆಲುವರಾಯಸ್ವಾಮಿ, ಕನ್ನಡ ಕಾರ್ಯಕ್ರಮಗಳು ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಎಲ್ಲರೂ ಸಹ ಕನ್ನಡವನ್ನು ಉಳಿಸಿ ಬೆಳೆಸಲು ಮುಂದಾಗಬೇಕು. ಸಾಹಿತ್ಯ ಕ್ಷೇತ್ರಕ್ಕೆ ಕನ್ನಡದ ಕೊಡುಗೆ ಅಪಾರವಾಗಿದೆ. ಕನ್ನಡ ಸಾಹಿತ್ಯವನ್ನು ನಾಡಿನಾದ್ಯಂತ ತಲುಪಿಸುವ ಕಾರ್ಯ ಮಾಡಬೇಕಿದೆ ಎಂದು ತಿಳಿಸಿದರು.
ವಿಶ್ಲೇಷಣೆ ಮಾಡಿ ಹೇಳ್ತಾರೆ. ಸಿಂಧಿಯವರು ಬಹುಶಃ ಈ ಎಲ್ಲ ವಿಚಾರವನ್ನು ಬಹಳ ಚೆನ್ನಾಗಿ ಸುದೀರ್ಘ ಸ್ವತಂತ್ರ ಹೋರಾಟದಲ್ಲಿ ಅವರು ಜೈಲಲ್ಲಿ ಇದ್ದು ಬಂದವರು. ಅವರೇನು ನೇರವಾಗಿ ಈಗಿನ ರಾಜಕಾರಣಿಗಳಂಗೆ ಚುನಾವಣೆಯಲ್ಲಿ ಗೆದ್ದು ಬಂದವರಲ್ಲ. ಅವಾಗಿನ ರಾಜಕಾರಣ ಅಂದರೆ ಸ್ವತಂತ್ರದ ರಾಜಕಾರಣವನ್ನು ಹತ್ತಿರದಿಂದ ನೋಡಿದಂಥವ್ರು. ದೇಶದ ಅನೇಕ ಭಾಳಷ್ಟು ಶಿಸ್ತಿನ ರಾಜಕಾರಣವನ್ನು ಭಾಳ ನಮ್ಮ ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವ್ರ ಜೊತೆ ಸಂಪರ್ಕ ಇದ್ದಂಥವ್ರು. ಹಾಗಾಗಿ ಭಾಳಷ್ಟು ಅವ್ರಿಗೆ ಅನುಭವ ಇದೆ. ಹಾಗಾಗಿ ಅವರು ಮಾತನಾಡ್ತಾರೆ. ನಾನು ಹೆಚ್ಚು ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗಲ್ಲ. ಮಾಡಲಿಕ್ಕೆ ಹೋದರೆ ಒಂದು ಹತ್ತು ನಿಮಿಷ ಮಾತಾಡಬೇಕಾಗ್ತದೆ. ಮಧ್ಯದಲ್ಲಿ ನಾನು ಒಂದೆರಡು ಮಾತಾಡ್ಬಿಡ್ಲಿಕ್ಕಾಗಲ್ಲ. ಟೋಟಲಿ ಈ ಸಮಾರಂಭಕ್ಕೆ ಅಟೆಂಡ್ ಮಾಡೋದೇ ನನಗೆ ಅತ್ಯಂತ ಸಂತೋಷ. ನನಗೆ ನಂಜುಂಡಸ್ವಾಮಿಯವ್ರ ಕಾರ್ಯಕ್ರಮ ಅಂದ ತಕ್ಷಣ ನಮ್ಮ ತಿಪ್ಪೇಸ್ವಾಮಿ ಅಂತೇಳಿ ಹೇಳಿದರು. ಸೊ ಇಲ್ಲಪ್ಪ ಒಂದು ಐದು ನಿಮಿಷ ಬಂದು ಹೋಗ್ತೀನಿ ಅಂತೇಳಿ.
ಪಿಜಿಆರ್ ಸಿಂಧ್ಯಾ, ಪೋಷಕರಲ್ಲಿ ಇಂಗ್ಲಿಷ್ ವ್ಯಾಮೋಹ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಹಾಗೂ ಸರ್ಕಾರಿ ಶಾಲೆಗಳಿಗೆ ದಾಖಲಾತಿಗಳು ಕಡಿಮೆಯಾಗುತ್ತಿವೆ. ಪಾಶ್ಚಿಮಾತ್ಯ ಭಾಷೆಗಳಲ್ಲಿ ವಿದ್ಯಾಭ್ಯಾಸ ಮಾಡುವುದರಿಂದ ಎಲ್ಲರಿಗೂ ವಿದೇಶದಲ್ಲಿ ನೌಕರಿ ಸಿಗುವುದಿಲ್ಲ ಎಂಬ ವಾಸ್ತವತೆಯನ್ನು ತಿಳಿಯಬೇಕಿದೆ. ನಾವೆಲ್ಲರೂ ಸಹ ಅದನ್ನು ಅರಿತು ನಮ್ಮ ಭಾಷೆ ಹಾಗೂ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ಮುಂದಾಗಬೇಕು ಎಂದರು.
ಜರ್ಮನಿನಲ್ಲಿ ಕೆಲಸ ಸಿಗ್ತದ? ಇವ್ರಿಗೆಲ್ಲ ಚೈನಾ ದೇಶದಲ್ಲಿ ಕೆಲಸ ಸಿಗ್ತದೆ ಅನ್ಕೊಂಡಿದ್ದೀನಿ ನೀನು.